Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ನಾನಿವತ್ತು masala dosa ಮಾಡ್ತಿದ್ದೀನಿ. ತುಂಬಾ ಟೇಸ್ಟಾಗಿರ್ತಕ್ಕಂಥ ಈ masala dosa ಹೇಗೆ ಮಾಡೋದು ಮತ್ತು ಈ ದೋಸೆ ಕ್ರಿಸ್ಪಿಯಾಗಿ ಮತ್ತು ಕಲರ್ಫುಲ್ಲಾಗಿ ಬರೋದು ಹೇಗೆ ಅಂತ ನಿಮಗೆ ಹೇಳ್ಕೊಡ್ತಿದ್ದೀನಿ. ತುಂಬಾ ಈಸಿ ಮತ್ತು ಎಲ್ಲರೂ ಅನ್ಕೊತಿರ್ತೀರ, ಹೋಟೆಲಲ್ಲೆಲ್ಲ ಹೋದಾಗೆಲ್ಲ ಎಷ್ಟು ಕಲರ್ಫುಲ್ಲಾಗಿ ಮತ್ತು ಎಷ್ಟು ಚೆನ್ನಾಗಿ ಫ್ಲೇವರ್ ಕೂಡ ತುಂಬ ಚೆನ್ನಾಗಿರುತ್ತೆ, ಹೇಗೆ ಮಾಡ್ತಾರೆ ಅಂತ ಎಲ್ಲರೂ ಯೋಚನೆ ಮಾಡ್ತಿರ್ತೀರ. ಕೆಲವೊಬ್ಬರು ಮನೇಲಿ ಎಷ್ಟೇ ದೋಸೆ ಎಷ್ಟು ಸಾರಿ ದೋಸೆ ಮಾಡಿದ್ರು ಕೂಡ ಕಲರ್ಫುಲ್ಲಾಗಿ ಬಂದಿರೋಂಗಿಲ್ಲ. ಅವರು ಬೇರೆಯವ್ರ ಮನೆ ನೋಡಿದಾಗ ಯಾವ ಥರ ಇವ್ರು ದೋಸೆ ಮಾಡ್ತಾರೆ, ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಕಲರ್ಫುಲ್ಲಾಗಿ ಮಾಡ್ತಾರಲ್ಲ, ಹೇಗೆ ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾರೆ. ನಿಮ್ಮದು ಆ ಯೋಚನೆನ ಕಡಿಮೆ ಮಾಡಲಿಕ್ಕೆ ನಾನು ಈ ಥರ ದೋಸೆನ ಮಾಡಿ ನಿಮಗೆ ಇದಕ್ಕೆ ಹಾಕ್ತಿರೋ ಹಾಕೋ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ನ ಕೂಡ ಹೇಳ್ತಿದ್ದೀನಿ. ಇದಕ್ಕೆ ನಾನು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತೊಗರಿಬೇಳೆ, ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆಬೇಳೆ, ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯಕಾಳು ತೊಗೊಂಡಿದ್ದೀನಿ. ಮೆಂತ್ಯಕಾಳು ಹಾಕೋದ್ರಿಂದ ಮನೆ ತುಂಬ ಘಮ್ ಅಂತಿರುತ್ತೆ, ಅಷ್ಟು ಚೆನ್ನಾಗಿ ಫ್ಲೇವರ್ ಇರುತ್ತೆ ಮೆಂತ್ಯಕಾಳಿಂದು. ಕಡಲೆಬೇಳೆ ಮತ್ತು ತೊಗರಿಬೇಳೆನ ಸ್ವಲ್ಪ ಹೆಚ್ಚು ಕಮ್ಮಿ ಬೇಕಾದರೂ ಮಾಡ್ಕೋಬೋದು. ಇಷ್ಟು ಇಂಗ್ರೀಡಿಯೆಂಟ್ಸ್ ಜೊತೆಗೆ ನಾನಿಲ್ಲಿ ಅರ್ಧ ಕಪ್ ಆಗೋವಷ್ಟು ಉದ್ದಿನಬೇಳೆ ಮತ್ತು ಮುಕ್ಕಾಲು ಕಪ್ ಆಗೋವಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಅವಲಕ್ಕಿನ ನೀವು ಗಟ್ಟಿ ಅವಲಕ್ಕಿ ತೊಗೊಂಡಿದ್ರಪ್ಪ ಅಂತಂದರೆ ಬೆಳಗ್ಗೆನೇ ನೆನೆ ಹಾಕ್ಬಿಡಿ, ಇಲ್ಲ ಅದು ಸ್ಮೂತಾಗಿ ಬರ್ತಾವಲ್ಲ ತೆಳ್ಳನ ಅವಲಕ್ಕಿ, ಅದು ತೊಗೊಳೋದಾಗಿತ್ತಪ್ಪ ಅಂದರೆ ಸಾಯಂಕಾಲ ನೀವು ಮಿಕ್ಸಿಗೆ ಹಾಕಬೇಕಾದ್ರೇ ಆ ಅವಲಕ್ಕಿನ ನೆನೆ ಹಾಕ್ಕೊಳ್ಳಿ. ನಾನಿಲ್ಲಿ ಫಸ್ಟು ಎರಡು ಗ್ಲಾಸ್ ಹಾಕೋ ಆಗುವಷ್ಟು ಅಕ್ಕಿನ ಈ ಥರ ತೊಗೊಂಡಿದ್ದೀನಿ. ಎರಡು ಗ್ಲಾಸ್ ಅಕ್ಕಿಗೆ ಎಲ್ಲ ಮೆಸರ್ಮೆಂಟ್ನ ಯಾವ ಥರ ತೊಗೊಳೋದಂತ ನೋಡೋಣ ಬನ್ನಿ. ನಾನಿಲ್ಲಿ ಸೋನಾ ಮಸೂರಿ ಅಕ್ಕಿ ತೊಗೊಂಡಿಲ್ಲ, ಸೊಸೈಟಿ ಅಕ್ಕಿ, ಡಿಪೋ ಅಕ್ಕಿ ಅಂತಾರಲ್ವ, ಅದನ್ನು ಎರಡು ಗ್ಲಾಸ್ ಆಗೋವಷ್ಟು ತೊಗೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ ಆಗೋವಷ್ಟು ಕಡಲೆಬೇಳೆ, ಎರಡು ಟೇಬಲ್ ಸ್ಪೂನ್ ಆಗೋವಷ್ಟು ತೊಗರಿಬೇಳೆ, ಇದಕ್ಕೆ ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ ಆಗೋವಷ್ಟು ಮೆಂತೆ ತೊಗೊತೀನಿ. ಮೆಂತ್ಯಕಾಳು ಹಾಕೋದ್ರಿಂದ ಟೇಸ್ಟು ಒಂಥರ ಡಿಫ್ರೆಂಟಾಗಿರುತ್ತೆ ಮತ್ತು ಸೂಪರ್ ಸ್ಮೆಲ್ ಇರುತ್ತೆ. ಸೊ ಹಂಗಾಗಿ ಮೆಂತ್ಯನ ಆದಷ್ಟು ಎಲ್ಲ ದೋಸೆಗೂ ಹಾಕ್ತಾರೆ. ಇದ್ರ ಜೊತೆಗೆ ನಾನಿಲ್ಲಿ ಅರ್ಧ ಕಪ್ ಆಗೋವಷ್ಟು ಉದ್ದಿನಬೇಳೆ ಮತ್ತು ಮುಕ್ಕಾಲು ಕಪ್ ಆಗೋವಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಇವೆಲ್ಲನೂ ಹಾಕ್ಕೊಂಡು ನೀಟಾಗಿ three to four times wash ಮಾಡ್ಕೊಳ್ಳಿ. ವಾಶ್ ಮಾಡ್ಕೊಂಡಾದಮೇಲೆ ಇದಕ್ಕೆ ಎಷ್ಟು ಬೇಕೋ ಅಂದರೆ ಅಕ್ಕಿ ಮುಳುಗೋವಷ್ಟು ನೀರು ಹಾಕ್ಕೊಂಡು ಎತ್ತಿಟ್ಕೊಳ್ಳಿ.
ಎಲ್ಲ ಹಾಕ್ಕೊಂಡ್ಮೇಲೆ ಅಕ್ಕಿ minimum five to six hour ನೆನಿಬೇಕು.
ನಾನಿಲ್ಲಿ ಗಟ್ಟಿ ಅವಲಕ್ಕಿನ ಮತ್ತೆ ತೋರಿಸ್ತಿದ್ದೀನಿ. ಎದಕ್ಕಪ್ಪ ಅಂತಂದರೆ ನಾನಿವತ್ತು ಬೆಳಗ್ಗೆನೇ ಅಕ್ಕಿ ಜೊತೆಗೇ ನೆನೆ ಹಾಕ್ಬಿಟ್ಟಿದ್ದೀನಿ. ಕೆಲವೊಬ್ಬರು ಟೂ ಅವರ್ ಮುಂಚೆನೇ ನೆನೆ ಹಾಕ್ತಾರೆ. ಅಕಸ್ಮಾತ್ ಮಿಕ್ಸಿ ಮಾಡಬೇಕಾದ್ರೆ ಮರ್ತೋಗ್ಬಿಟ್ರೆ ಕಷ್ಟ ಅಂತ ನಾನು ಎಲ್ಲನೂ ಒಂದೇ ಸರಿನೇ ಹಾಕ್ಕೊಂಡು ಈ ಥರ ನೆನೆ ಹಾಕ್ಕೊಂಡ್ಬಿಡ್ತೀನಿ. ನಿಮಗೇನಾದರೂ ಇಲ್ಲ ನಾನು ಎರಡು ಅವರ್ ಮುಂಚೆನೇ ನೆನೆಸು ಅಂದರೆ ನೆನಪಿಟ್ಕೊಂಡು ಹಾಕ್ಕೊತೀನಪ್ಪ ಅಂತಂದರೆ ನೀವು ಆ ಥರನೂ ನೆನೆ ಇಟ್ಕೋಬೋದು. ನೋಡ್ರಿ, ಅಷ್ಟು ಅಕ್ಕಿ ನೆಂದಾದಮೇಲೆ ನಾನು ಈ ಥರ ಚೆನ್ನಾಗಿ ಫೈನಾಗಿ ರುಬ್ಬಿದ್ದೀನಿ. ಅಕ್ಕಿ ಹಿಟ್ಟನ್ನ ತರಿ ತರಿಯಾಗಿ ರುಬ್ಬಕ್ಕೆ ಹೋಗಬೇಡಿ, ನೀಟಾಗಿ ಅದು ರುಬ್ಬಿ ಪೇಸ್ಟ್ ಥರ ಆಗಿರಬೇಕು, ಆ ಥರ ರುಬ್ಬಬೇಕು. ಆವಾಗನೇ ದೋಸೆ ಚೆನ್ನಾಗಿ ಬರೋದು. ರಾತ್ರಿನೇ ಎಷ್ಟು ಬೇಕೋ ಅಷ್ಟು ನೀರು ಹಾಕಿಡಬೇಡಿ, ಸ್ವಲ್ಪ ಗಟ್ಟಿಗೆನೇ ಇರಲಿ. ಬೆಳಗ್ಗೆ ಬೇಕಂದರೆ ನಿಮಗೆ ಉಪ್ಪು ಸೋಡಾ ಹಾಕ್ಕೊತೀರಲ್ವ, ಆವಾಗ ಸ್ವಲ್ಪ ಹಿಟ್ಟನ್ನ ತೆಳು ಮಾಡಿಕೊಂಡ್ರು ನಡೆಯುತ್ತೆ. ನಾನಿಲ್ಲಿ ಫಸ್ಟಿಗೆ ಹೇಳಿದ್ದೀನಿ ದೋಸೆ ಕಲರ್ ಬರಲಿಕ್ಕೆ ಮತ್ತು ಕ್ರಿಸ್ಪಿ ಬರಲಿಕ್ಕೆ ಏನು ಆ್ಯಡ್ ಮಾಡಬೇಕಂತ. ನೀವು ಮಾಡಿರ್ತಕ್ಕಂಥ ದೋಸೆ ಫುಲ್ ಕಲರ್ಫುಲ್ಲಾಗಿ ಬರಬೇಕಪ್ಪ ಅಂದರೆ ಇಲ್ಲಿ ಕಡಲೆಬೇಳೆನ ಆ್ಯಡ್ ಮಾಡ್ಕೊಳ್ಳಿ. ಮತ್ತು ನೀವು ಮಾಡಿರ್ತಕ್ಕಂಥ ದೋಸೆ ಕ್ರಿಸ್ಪಿಯಾಗಿ ಬರಬೇಕಂದ್ರೆ ತೊಗರಿಬೇಳೆ ಹಾಕ್ಕೊಳ್ಳಿ. ಇವೆರಡು ಹಾಕೋದ್ರಿಂದ ಕಲರು ಬರುತ್ತೆ ಮತ್ತು ಕ್ರಿಸ್ಪಿ ಕೂಡ ಆಗುತ್ತೆ. ಕೆಲವೊಬ್ಬರು ದಪ್ಪ ದಪ್ಪ ಮಾಡ್ತಾರೆ, ದಪ್ಪ ಮಾಡೋಕ್ಕಿಂತ ಕ್ರಿಸ್ಪಿಯಾಗಿ ಇಷ್ಟಪಡೋರು ಇರ್ತಾರಲ್ವ, ಸೊ ಅವ್ರಿಗೆ ಮಾಡಿಕೊಡ್ಬೇಕಪ್ಪ ಅಂತಂದರೆ ನೀವು ತೊಗರಿಬೇಳೆನ ಆ್ಯಡ್ ಮಾಡಿ. ಇವೆರಡು ಆ್ಯಡ್ ಮಾಡಿ ನಿಮ್ಮ ದೋಸೆ ಹೇಗೆ ಬಂದಿತ್ತು ಅಂತ ನನಗೆ ನೆಕ್ಸ್ಟ್ ಡೇ ಕಮೆಂಟ್ ಮಾಡಿ ಪ್ಲೀಸ್. ಮಿಕ್ಸಿ ಮಾಡಿರ್ತಕ್ಕಂಥ ಹಿಟ್ಟನ್ನ ನೈಟ್ ಪೂರ್ತಿ ನೆನೆಲಿಕ್ಕೆ ಬಿಟ್ಟಿದ್ದೆ. ಅಂದರೆ ನಾನು ನೆಕ್ಸ್ಟ್ ಡೇ ಮಾರ್ನಿಂಗ್ನ ಈ ದೋಸೆ ಮಾಡ್ಕೊತಿದ್ದೀನಿ. ಇವಾಗ ಎಷ್ಟು ಬೇಕೋ ಅಷ್ಟು ಪಾತ್ರೆ ತಕ್ಕೊಂಬಿಡಿ. ನೀವು ಎಲ್ಲ ಹಿಟ್ಟಿಗೂ ಸೋಡಾ ಮತ್ತು ಉಪ್ಪು ಹಾಕ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ಅಕಸ್ಮಾತ್ ಹುಳಿ ತಪ್ಪ ಅಂದರೆ ಅದು ಸ ಈವ್ನಿಂಗ್ ಸ್ನ್ಯಾಕ್ಸ್ ಥರ ಮಾಡ್ಕೊಳೋ ಟೈಮಲ್ಲಿ ಅದು ಹುಳಿ ಸ್ಮೆಲ್ ಬಂದ್ಬಿಡುತ್ತೆ. ಸೊ ಹಂಗಾಗಿ ನಿಮಗೆ ಮಾರ್ನಿಂಗಿಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ಮಾತ್ರ ತಕ್ಕೊಳ್ಳಿ. ಹಿಟ್ಟು ಉಳಿದಿರೋ ಹಿಟ್ಟನ್ನ ಹಾಗೆ ಬಿಟ್ಬಿಡಿ. ಇಲ್ಲ ಫ್ರಿಜ್ ಇತ್ತಪ್ಪ ಅಂದರೆ ಸ್ಟೋರ್ ಮಾಡ್ಕೋಬೋದು. ಫ್ರಿಜ್ ಇಲ್ದರೂ ಉಪ್ಪು ಮತ್ತು ಸೋಡಾ ಪುಡಿ ಹಾಕ್ಲಾರ್ದಂಗೆ ಹಾಗೆ ಇಟ್ಟರೆ ಅದು ಸ್ವಲ್ಪ ಹುಳಿ ಅಂಶ ಕಡಿಮೆ ಇರುತ್ತೆ. ನೀವು ಅಕಸ್ಮಾತ್ ಸೋಡಾ ಪುಡಿ ಹಾಕ್ಬಿಟ್ರೆ ಎಲ್ಲನೂ ಉಬ್ಬಿ ಹುಳಿ ಬಂದಂಗೆ ಆಗಿಬಿಡುತ್ತೆ. ಸೊ ಹಂಗಾಗಿ ನೀವು ಉಪ್ಪು ಮತ್ತು ಸೋಡಾನ ಆಮೇಲೆ ಹಾಕ್ಕೊಳ್ಳಿ. ನನಗೆ ಬೆಳಗ್ಗೆಗೆ ಎಷ್ಟು ಬೇಕೋ ಟಿಫನಿಗೆ ಅಷ್ಟಿಟ್ಟು ಮಾತ್ರ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಎರಡು ಚಿಟಿಕೆ ಆಗುವಷ್ಟು ಸೋಡಾ ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಈ ಥರ ಚೆನ್ನಾಗಿ ಬೀಟ್ ಮಾಡ್ಕೊತೀನಿ. ಬೀಟ್ ಮಾಡಿದ ಮೇಲೆ ಒಂದು ಹತ್ತು ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಟ್ಬಿಡಿ. ಅದನ್ನು ಹಾಗೆ ಹಾಕಕ್ಕೆ ಹೋಗ್ಬಿಡಿ ದೋಸೆನ. ಯಾಕಪ್ಪ ಅಂದರೆ ಅದು ಉಪ್ಪೆಲ್ಲ ಕರ್ಕೋಬೇಕಲ್ವ, ಸೊ ಹಂಗಾಗಿ ಮತ್ತು ಸೋಡಾ ಕೂಡ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಅದಕ್ಕೋಸ್ಕರ ನೀವು ಒಂದು ಹತ್ತು ನಿಮಿಷ ಕಲಸಿ ಬಿಟ್ಬಿಡಿ. ಬಿಟ್ಟಾದಮೇಲೆ ಕೆಲವೊಬ್ಬರು ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಶುಗರ್ ಕೂಡ ಆ್ಯಡ್ ಮಾಡ್ತಾರೆ. ಮತ್ತು ಕೆಲವೊಬ್ಬರು ಇದಕ್ಕೇ ಕಡಲೆಬೇಳೆ ಹಿಟ್ಟು ಅಂದರೆ ಮಿರ್ಚಿ ಬೋಂಡ ಮಾಡ್ತೀವಲ್ಲ ಆ ಹಿಟ್ಟು ಕೂಡ ಹಾಕ್ತಾರೆ. ಆ ಹಿಟ್ಟು ಹಾಕೋದ್ರಿಂದ ಅದೇ ಕಲರ್ಫುಲ್ ಆಗ್ತವೆ ದೋಸೆ. ನಾವು ಆಲ್ರೆಡಿ ಕಡಲೆಬೇಳೆ ಹಾಕ್ಬಿಟ್ಟಿರ್ತೀವಲ್ವ, ಹಾಕ್ಲಿಲ್ಲ ಅಂದ್ರೂ ನಡೆಯುತ್ತೆ. ಇವಾಗ ತವ ಕಾದಿತ್ತು, ಚೆನ್ನಾಗಿ ಈ ಥರ ಕಾದಿದ್ದ ತವಕ್ಕೆ ಸ್ವಲ್ಪನೇ ಎಣ್ಣೆ ಹಚ್ಕೊಂಡು ಈ ಥರ ನಿಮಗೆ ದೋಸೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನೀವು ದೋಸೆ ಹಾಕ್ತಾ ಹೋಗಿ. ನೀವು ಚಿಕ್ಕದು ಬೇಕಂದರೆ ಚಿಕ್ಕದು ಹಾಕ್ಕೋಬೋದು, ದೊಡ್ಡದು ಬೇಕಂದರೆ ಸ್ವಲ್ಪ ಕ್ರಿಸ್ಪಿ ಆಗುತ್ತೆ, ಚಿಕ್ಕದು ಬೇಕಂದರೆ ಅದು ಬ್ರೆಡ್ ದೋಸೆ ಥರ ಆಗುತ್ತೆ ಅಷ್ಟೇ. ನೋಡಿಲಿ ದೋಸೆ ಎಲ್ಲ ಚೆನ್ನಾಗಿ ತವನ ಬಿಡ್ತಿದೆ ಮತ್ತು ಎಷ್ಟು ಕಲರ್ಫುಲ್ಲಾಗಿ ಆಗಿದೆ ನೀವೇ ನೋಡ್ತಿದ್ದೀರಲ್ಲ. ನೋಡ್ರಿಲಿ ತಾನೇ ಬಿಡ್ತಿದೆ, ಯಾವುದೇ ಕಾರಣಕ್ಕೂ ಅಂಚು ಕೂಡ ಹಿಡಿತಿಲ್ಲ. ಕಲರ್ಫುಲ್ಲಾಗಿ ಬಂದಿದೆ ಮತ್ತು ಕ್ರಿಸ್ಪಿಯಾಗಿ ಕೂಡ ಬಂದಿದೆ. ಎಲ್ಲ ದೋಸೆನೂ ಇದೇ ಥರನೇ ಮಾಡಿ ನಿಮಗೆ ತೋರಿಸ್ತಿದ್ದೀನಿ. ಇದೇ ಹಿಟ್ಟಿನಿಂದ ನೀವು ಪಡ್ಡು ಮಾಡ್ಕೋಬೋದು ಮತ್ತು ದೋಸೆನೂ ಮಾಡ್ಕೋಬೋದು. ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹಾಗೆ ನೋಡ್ತಿದ್ದೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನಾನು ಮಾಡಿರ್ತಕ್ಕಂಥ ವೀಡಿಯೋನ ವಾಚ್ ಮಾಡಿ. ನೋಡ್ರಿಲಿ ನಾನು ಎಲ್ಲ ದೋಸೆನೂ ಮಾಡಿ ಈ ಥರ ತೋರಿಸ್ತಿದ್ದೀನಿ, ಎಲ್ಲವೂ ಚೆನ್ನಾಗೇ ಬರ್ತಿದೆ, ಒಂದು ಕೂಡ ಹಂಚಿಡಿತಿಲ್ಲ. ನೀವು ಫಸ್ಟಿಗೆ ಫಸ್ಟ್ ದೋಸೆ ಮಾಡ್ಬೇಕಾದ್ರೆ ಅಷ್ಟೇ ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ ತವಕ್ಕೆ. ನೆಕ್ಸ್ಟು ಮಿಕ್ಕಿದ್ದು ಒಂದು ತ್ರೀ ಫೋರ್ ದೋಸೆಗೆ ಹಾಗೆ ನೀರು ಸುಂಗಿಸಿ ಮಾಡಿದರೂ ಕೂಡ ದೋಸೆ ತವ ಹಿಡಿಯೋಲ್ಲ, ಚೆನ್ನಾಗಿಯೇ ಬಿಟ್ಕೊಳ್ಳುತ್ತೆ. ನಾನು ಅಷ್ಟು ದೋಸೆನೂ ನಿಮಗೆ ತೋರಿಸ್ತಿದ್ದೀನಿ ಅಲ್ಲಿ ಎಷ್ಟು ಸೂಪರಾಗಿ ಬಂದಿದೆ ಅಂತ. ನೀವು ನಾನು ಹಾಕಿರ್ತಕ್ಕಂಥ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ನ ಹಾಕಿ ಹೇಗೆ ಬಂತು ಅಂತ ದೋಸೆನ ಕಮೆಂಟ್ ಮಾಡಿ.
ನಾನು ಇದನ್ನ ಬ್ರೆಡ್ ದೋಸೆ ಥರ ಮಾಡಿಟ್ಕೊಂಡಿದ್ದೀನಿ. ಯಾಕಪ್ಪ ಅಂದರೆ ನಮ್ಮ ಪಾಪು ಇದ್ದಾಳಲ್ವ, ಅವಳಿಗೆ ತಿನ್ನೋಕ್ಕೆ ಈಸಿ ಆಗುತ್ತೆ, ಅವಳಿಗೆ ಬಾಯಲ್ಲಿಟ್ಟರೆ ಚುಚ್ಚಲ್ಲ. ಹಾಗಾಗಿ ನಾನು ಅವಳಿಗಂತಲೇ ಈ ಥರ ಚಿಕ್ಕ ದೋಸೆ ಮತ್ತು ಸ್ವಲ್ಪ ದಪ್ಪ ಮಾಡ್ಕೊಂಡಿದ್ದೀನಿ, ಅವಳಿಗೆ ತಿನ್ನೋಕ್ಕೆ ಈಸಿ ಆಗಲಿ ಅಂತ. ಅದ್ರ ನೆಕ್ಸ್ಟು ನಮಗೆ ಅಂತ ಕ್ರಿಸ್ಪಿ ದೋಸೆಗಳು ಕೂಡ ಮಾಡಿ ತೋರಿಸ್ತಿದ್ದೀನಿ. ನೋಡ್ರಿ, ಇದು ಪಾಪುಗಂತ ಮಾಡಿರ್ತಕ್ಕಂಥ ದೋಸೆ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಬಂದಿದೆ. ಇದು ಕ್ರಿಸ್ಪಿ ದೋಸೆ, ಇದು ನಮಗಂತ ಮಾಡಿರ್ತಕ್ಕಂಥ ದೋಸೆ. ಎಲ್ಲವೂ ಕೂಡ ಇದೇ ಥರನೇ ಸೂಪರಾಗಿ ಬಂದಿದ್ವು. ನೀವು ಕೂಡ ಈ ದೋಸೆ ರೆಸಿಪಿ ಟ್ರೈ ಮಾಡಿ ಹೇಗೆ ಬಂತಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಾನು ಮಾಡಿರ್ತಕ್ಕಂಥ ಹೊಸ ವೀಡಿಯೋಗಳದ್ದು ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.